September ಹದಿನೇಳು P M ಹುದ್ದೆಗೆ ಮೋದಿ ರಿಸೈನ್. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ BJP ನೂರು ಸೀಟು ಗೆಲ್ಲಲ್ವಾ? BJP MP ಸ್ಫೋಟಕ ಮಾಹಿತಿ ರಿವೀಲ್. ಸೆಪ್ಟೆಂಬರ್ ಹದಿನೇಳರಂದು ಪ್ರಧಾನಿ ಹುದ್ದೆಗೆ ಮೋದಿ ರಿಸೈನ್ ಮಾಡ್ತಾರಾ? ಅವರಿಗೆ ಸುಮಾರು ಹನ್ನೊಂದು ವರ್ಷಗಳ ತಮ್ಮ ಪ್ರಧಾನಿ ಹುದ್ದೆ ಸಾಕಾಗಿದೆಯಾ? ಹೊಸಬರಿಗೆ ನಾಯಕತ್ವವನ್ನು ಬಿಟ್ಟುಕೊಟ್ಟು ಮೋದಿ ಆಧ್ಯಾತ್ಮದ ಮೊರೆ ಹೋಗ್ತಾರಾ? ಮೋದಿ ಚುನಾವಣಾ ರಾಜಕೀಯಕ್ಕೆ ಗುಡ್ ಬೈ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ BJP ಅಟ್ಲೀಸ್ಟ್ ನೂರು ಸೀಟು ಕೂಡ ಗೆಲ್ಲೋದಕ್ಕಾಗಲ್ವಾ? BJP ಸಂಸದ ಬಿಚ್ಚಿಟ್ಟ ಆ ಸ್ಫೋಟಕ ಮಾಹಿತಿ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಎರಡು ತಿಂಗಳು, ಇನ್ನ ಕೇವಲ ಎರಡು ತಿಂಗಳಲ್ಲಿ ಮೋದಿ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಘೋಷಿಸುತ್ತಾರಾ? ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಹೇಳಿದಂತೆ ಎಪ್ಪತ್ತೈದು ವರ್ಷ ದಾಟಿದ ಮೇಲೆ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ತಾರಾ, ಇಲ್ಲ ಸ್ವಾರ್ಥಕ್ಕೆ ಗಂಟು ಬಿದ್ದು ಕುರ್ಚಿಗೆ ಅಂಟಿಕೊಂಡು ಕೂರ್ತಾರಾ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಒಂದೊಮ್ಮೆ ಪ್ರಧಾನಿ ಮೋದಿ ಪ್ರಧಾನಿ ಹುದ್ದೆಗೆ ಅಂಟಿಕೊಂಡು ಕೂತ್ರೆ L K Advani, Murli Manohar Joshi, B S Yediyurappa ಮತ್ತು ಕೆ ಎಸ್ ಈಶ್ವರಪ್ಪ ಅವರಿಗೆ ದ್ರೋಹ ಬಗದಂತಾಗಲ್ವಾ? ಹೇಳೋ ಉಪದೇಶ ತಮಗಲ್ಲ, ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದಕ್ಕೆ ಅನ್ನೋದು ಹೊರ ಜಗತ್ತಿಗೆ ಗೊತ್ತಾದಂತಾಗುತ್ತೆ. ಮೋದಿ ಮುಖವಾಡ ಕೂಡ ಕಳಚಿ ಬಿದ್ದಂತಾಗಲಿದೆ. ಆದ್ರೆ ಮೋದಿ ರಾಜೀನಾಮೆ ಕೊಡ್ತಾರೆ ಅನ್ನೋ ಸುದ್ದಿ ವೈರಲ್ ಆದ ಬೆನ್ನಲ್ಲೇ ಕೆಲ ಭಕ್ತರು ಹೊಸ ಆಟ ಶುರು ಮಾಡಿದ್ದಾರೆ. ಮೋದಿ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿದ್ರೆ ಬಿಜೆಪಿಗೆ ಭವಿಷ್ಯವೇ ಇರಲ್ಲ. ಮುಂಬರುವ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ BJP ನೂರ ಐವತ್ತು ಸೀಟು ಕೂಡ ಗೆಲ್ಲಲು ಕಷ್ಟವಾಗುತ್ತೆ ಅಂತೇಳಿ BJP ಸಂಸದ ನಿಶಿಕಾಂತ್ ದೂಬೆ ಅವರು ಹೇಳಿಕೆ ನೀಡಿದ್ದಾರೆ. ಇವರ ಈ ಹೇಳಿಕೆ ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ಹೊಸ ಚರ್ಚೆಗೆ ಗ್ರಾಸವಾಗಿದೆ. ಮೋದಿ ಮತ್ತು ಕೆಲ BJP ಭಕ್ತರು ಬೇಕಂತಲೇ ಮೋದಿ ಅನಿವಾರ್ಯತೆಯನ್ನ ಕೃತಕವಾಗಿ ಸೃಷ್ಟಿ ಮಾಡ್ತಿದ್ದಾರಾ ಅನ್ನೋ ಅನುಮಾನವೂ ಕಾಡ್ತಿದೆ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ, ವಿದೇಶಗಳಲ್ಲಿರುವ ಭಾರತೀಯರ ಕಪ್ಪು ಹಣ ವಾಪಸ್ ತರೋದಾಗಿ ಭರವಸೆ ಕೊಟ್ಟಿದ್ರು. ಹಾಗೇನೆ ರೈತರ ಆದಾಯ ಡಬಲ್, ರೂಪಾಯಿ ಬೆಲೆ ವೃದ್ಧಿ, ಜಿಡಿಪಿಯನ್ನ ಬೆಳವಣಿಗೆ ಮಾಡ್ತೀವಿ ಅಂತೇಳಿ ಮೋದಿ ಈ ದೇಶದ ಜನರಿಗೆ ಸಾಲು ಸಾಲು ಸುಳ್ಳು ಹೇಳಿದ್ದಾರೆ. ಜೊತೆಗೆ ಅಚ್ಚೇ ದಿನ ಆಯೇಗ, ಅಚ್ಚೇ ದಿನ ಆಯೇಗ ಅಂತೇಳಿ ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸಿ ಬಡವರ ಬದುಕಿನ ಮೇಲೆ ಬರೆ ಹಾಕ್ತಿದ್ದಾರೆ. ಹೀಗಿದ್ರು ಬಿಜೆಪಿಗೆ ಮೋದಿನೇ ಅನಿವಾರ್ಯ. ಮೋದಿ ಇಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ BJP ಮಕ್ಕಾಡೆ ಮಲಗುತ್ತೆ ಅಂತೇಳಿ ಕೆಲ BJP ನಾಯಕರು ಗುಲ್ಲೆಬ್ಬಿಸುತ್ತಿದ್ದಾರೆ. ದೇಶದಲ್ಲಿ ಮೋದಿ ವರ್ಚಸ್ಸು ಪಾತಾಳಕ್ಕೆ ಕುಸಿದು ಹೋಗಿದ್ರು ಕೆಲ ಮೀಡಿಯಾಗಳು ಮತ್ತು ಭಕ್ತರು ಮಾತ್ರ ಮೋದಿಗೆ ಇನ್ನಿಲ್ಲದ ಇಮೇಜ್ ಇದೆ ಅಂತೇಳಿ ಬಿಂಬಿಸುತ್ತಿದ್ದಾರೆ. ಜಾರ್ಖಂಡ್ನ ಗೊಡ್ಡಾ ಕ್ಷೇತ್ರದ ನಾಲ್ಕನೇ ಅವಧಿಯ ಸಂಸದರಾದ ನಿಶಿಕಾಂತ್ ದುಬೆ ಬಿಜೆಪಿಯ ಚುನಾವಣೆ ಯಶಸ್ಸಿನ ಸಂಪೂರ್ಣ ಶ್ರೇಯವನ್ನ ಪ್ರಧಾನಿ ಮೋದಿ ಅವರಿಗೆ ನೀಡಿದ್ದಾರೆ. ಮೋದಿ ಅವರು ಬಂದ ನಂತರ ಹಿಂದೆಂದೂ ಬಿಜೆಪಿಗೆ ಮತ ಹಾಕದಿದ್ದ ಬಡವರಂತಹ ದೊಡ್ಡ ಮತ ಬ್ಯಾಂಕ್ ಅವರ ಮೇಲಿನ ಅಚಲ ನಂಬಿಕೆಯಿಂದಾಗಿ ಪಕ್ಷದತ್ತ ವಾಲಿದೆ. ಕೆಲವರಿಗೆ ಇದು ಇಷ್ಟವಾಗಬಹುದು ಅಥವಾ ಇಲ್ಲದೆ ಇರಬಹುದು, ಆದ್ರೆ ಇದೇ ಕಟು ವಾಸ್ತವ ಅಂತೇಳಿ ದುಬೆ ವಿವರಿಸಿದ್ದಾರೆ. ಅಷ್ಟೇ ಅಲ್ಲ, ಮೋದಿ ಅವರ ಹೆಸರೊಂದೇ ಪಕ್ಷಕ್ಕೆ ಮತಗಳನ್ನು ತಂದುಕೊಡಬಲ್ಲದು. ಇದು ಅವರ ನಾಯಕತ್ವಕ್ಕೆ ಮತ್ತು ಜನರ ವಿಶ್ವಾಸಕ್ಕೆ ಹಿಡಿದ ಕೈಗನ್ನಡಿ ಅಂತ ಬಣ್ಣಿಸಿದ್ದಾರೆ.
ಮತ್ತೊಂದು ಕಡೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಎಪ್ಪತ್ತೈದು ವರ್ಷಕ್ಕೆ ಸಕ್ರಿಯ ರಾಜಕೀಯದಿಂದ ನಿವೃತ್ತಿಯಾಗುವ ಹೇಳಿಕೆ ಕುರಿತು ಕೇಳಿದ ಪ್ರಶ್ನೆಗೆ ದುಬೆ ಖಡಕ್ ಉತ್ತರ ನೀಡಿದ್ದಾರೆ. ಈ ಎಪ್ಪತ್ತೈದು ವರ್ಷದ ನಿಯಮ ಪ್ರಧಾನಿ ಮೋದಿ ಅವರಿಗೆ ಅನ್ವಯಿಸಬಾರದು. ರಾಜಕೀಯ ಪಕ್ಷಗಳು ವ್ಯಕ್ತಿ ಪೂಜೆ ಆಧಾರದ ಮೇಲೆ ನಡೆಯುತ್ತವೆ. ಕೆಲವರು ಒಪ್ಪಲಿ ಬಿಡ್ಲಿ, BJP ಗೆ ಮೋದಿ ಅವರ ಅವಶ್ಯಕತೆ ಇದೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನು ಮೋದಿ ಅವರ ನಾಯಕತ್ವದಲ್ಲೇ ಎದುರಿಸುವುದು BJP ಗೆ ಅನಿವಾರ್ಯತೆ ಇದೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ ಭಾರತ ಗುರಿ ತಲುಪಲು ಅವರ ಶರೀರ ಅನುಮತಿಸುವವರೆಗೂ ಮೋದಿಯವರ ನಾಯಕತ್ವ ನಮಗೆ ಬೇಕೇ ಬೇಕು ಅಂತೇಳಿ ಅವರು ತಮ್ಮ ನಿಲುವನ್ನ ಸಮರ್ಥಿಸಿಕೊಂಡಿದ್ದಾರೆ. ನಿಶಿಕಾಂತ್ ದುಬೆ ಅವರ ಈ ಹೇಳಿಕೆಗಳು BJP ಯೊಳಗಿನ ಮೋದಿ ನಾಯಕತ್ವದ ಅನಿವಾರ್ಯತೆಯನ್ನ ಮತ್ತು ಅವರ ಮೇಲಿನ ಅವಲಂಬನೆಯನ್ನ ಮತ್ತೊಮ್ಮೆ ಜಗಜ್ಜಾಹೀರುಗೊಳಿಸಿದೆ. ಮೋದಿಯ ನಂತರ ಯಾರು ಎಂಬ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರವಿಲ್ಲ ಮತ್ತು ಅಂತಹ ಪ್ರಶ್ನೆಯನ್ನ ಎತ್ತುವುದು ಅಪ್ರಸ್ತುತ ಅನ್ನೋದನ್ನ ಈ ಮಾತುಗಳು ಸ್ಪಷ್ಟಪಡಿಸುತ್ತಿವೆ. ಇದು ಪಕ್ಷದ ದೈತ್ಯ ಬಲವೇ ಅಥವಾ ದೌರ್ಬಲ್ಯವೇ ಅನ್ನೋ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ಹುಟ್ಟುಕೊಂಡಿವೆ. ಆದ್ರೆ ಒಂದಂತೂ ಸತ್ಯ, ಯಾವುದೇ ಕ್ಷೇತ್ರವಿರಲಿ ಅಲ್ಲಿ ಹೊಸಬರು ಮತ್ತು ಹೊಸತನಕ್ಕೆ ಅವಕಾಶ ಮಾಡಿಕೊಡ್ಲೇಬೇಕು. ಮೋದಿ ಕೂಡ ಈಗಾಗಲೇ ಮೂರು ಸಲ ಸಿಎಂ, ಮೂರು ಸಲ ಪ್ರಧಾನಿಯಾಗಿದ್ದಾರೆ. ಇವರಿಗೆ ಇನ್ನೂ ಅತಿ ಹೆಚ್ಚು ಆಸೆ ಇರಬಾರ್ದು. BJP ಯಲ್ಲಿ ಪ್ರತಿಭಾವಂತ ನಾಯಕರಿಗೆ ಪ್ರಧಾನಿ ಹುದ್ದೆಯನ್ನ ಬಿಟ್ಟುಕೊಡಬೇಕು ಅನ್ನೋ ಮಾತುಗಳು ಕೇಳಿ ಬರ್ತವೆ. ಆದ್ರೆ ಮೋದಿ ಸ್ವಾರ್ಥತೆಯಿಂದ ಪ್ರಧಾನಿ ಹುದ್ದೆಗೆ ಅಂಟುಕೊಂಡು ಕೂರ್ತಾರಾ, ಇಲ್ಲ ಬೇರೆಯವರಿಗೆ ಅವಕಾಶ ಮಾಡಿಕೊಟ್ಟು ಚುನಾವಣಾ ರಾಜಕೀಯಕ್ಕೆ ಗುಡ್ ಬೈ ಹೇಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.